ಅಣ್ಣ ನಮಸ್ತೆ ಮಂಜಣ್ಣ, ಬಾ.
ಆಲ್ the best and advance congrats.
ಒಳ್ಳೇದಾಗ್ಲಿ ಅಣ್ಣ.
ನೀವು ಬ್ಯಾಗ್ ತಗ್ಲಕ್ ಹೋದ್ರೆ ಒಂದು
ಸೈ ಅನ್ಲ మన సై
ಅಲ್ಲಿ ಪ್ರಾರಂಭದಿಂದ ಕೊನೆವರೆಗೂ ಎರಡು ಕೋಟಿ ರೂಪಾಯಿ ಅನುದಾನ ಹಾಕಿದ್ದೀವಿ. ಇದು ಒಂದು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ಮತ್ತೆ ಈಗ ಅಡಿಷನ್ ಒಂದು ಚರಂಡಿನೂ ಈ ಕಡೆ ಊರ್ ಲಿಮಿಟಲ್ಲಿ ಮಾಡ್ಕೊಡಿ ಅಂದ್ರು, ಅದಕ್ಕೂ ಚಿಕ್ಕ ಪುಟ್ಟ ಅಡಿಷನ್ ಮಾಡಿ ಈ ರಸ್ತೆನ ಸಿ ಸಿ ರಸ್ತೆ ಮಾಡಿ ಕನೆಕ್ಟಿವಿಟಿ ಕೊಡೋ ಪ್ರಯತ್ನ. ಬಡ್ಜೆಟಲ್ಲಿ ಬರೋದನ್ನ ಹೇಳಂಗಿಲ್ಲ, ಅದು ಬಡ್ಜೆಟಲ್ಲೇ ಹೇಳ್ಬೇಕಾಗುತ್ತೆ.
<laughs> ಸರಿ, ಏನಿಲ್ಲ,
ಸೊ ಬಡ್ಜೆಟಲ್ಲಿ ಏನಿದೆ ಅಂತ ಅದೊಂದು ಸೀಕ್ರೆಟ್ ಡಾಕ್ಯುಮೆಂಟು ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ. ಬಟ್ ನಾವು ಡಿಮ್ಯಾಂಡ್ಸ್ ಇಟ್ಟಿದ್ದೀವಿ. ನಮ್ಮ ಜಿಲ್ಲೆಗಂತೂ ಜಿಲ್ಲೆಯ ಜನ ಖುಷಿ ಪಡೋ ಬಡ್ಜೆಟ್ ಅಂತೂ ಅದಾಗಿದೆ, ಕೊಡ್ತಾರೆ.
ಕಟ್ ಮಾಡಿ ತಗೊಂಡ ಸರ್ ಚೆಕ್
ಯಾಕಂದ್ರೆ ಬಡ್ಜೆಟ್ ಮಂಡಿಸೋದು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಅವ್ರು ಹೇಳ್ಬೇಕು. ಈಗ ಅದ್ರಲ್ಲಿರೋದು ನಾವು ಹೇಳಿದ್ರೆ ಅದ್ರ ಪಾವಿತ್ರತೆ ಹಾಳಾಗುತ್ತೆ. ಬಟ್ ಅದ್ರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ರಿಕ್ವೆಸ್ಟ್ ಮಾಡೋದಷ್ಟೇ ನಮ್ಮ ಕರ್ತವ್ಯ. ಅದ್ರ ಮೇಲೆ ಸರ್ಕಾರ ಇದು ಮಾಡೋದ್ರಿಂದ ತುಂಬ, ನಾನೇ ನೋಡಿದೆ ತುಂಬ ಹಳ್ಳಿಗಳಿದೆ, ಭಾಳಷ್ಟು ಜನ ಬೀಳ್ತಿದ್ರು. ಏನಿಲ್ಲ, ಒಂದು ವಿಷನ್ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಕಂದವಾರ ರಸ್ತೆ ಯಾಕೆ ಹತ್ತು ವರ್ಷದಿಂದ ಆಗಲಿಲ್ಲ? ಜಡಲತಿಮ್ಮನಹಳ್ಳಿ ರಸ್ತೆ ಯಾಕೆ ಹತ್ತು ವರ್ಷದಿಂದ ಆಗಲಿಲ್ಲ? ದಿನ್ನೆ ಹೊಸಳ್ಳಿ ರಸ್ತೆ ಯಾಕೆ ಹತ್ತು ವರ್ಷದಿಂದ ಆಗಲಿಲ್ಲ? ಮುಷ್ಟೂರು ರಸ್ತೆ ಯಾಕೆ ಹತ್ತು ವರ್ಷದಿಂದ ಆಗಲಿಲ್ಲ? ಯಾಕೆಂದರೆ ಈ ನಾಲ್ಕು ರಸ್ತೆಗೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಬೇಕು. ಇಪ್ಪತ್ತು ಇಪ್ಪತ್ತೈದು ಕೋಟಿ ನಾಲ್ಕು ರಸ್ತೆ ಮೇಲೆ ಹಾಕಿದ್ರೆ ಹಳ್ಳಿಗಳಿಗೆ ಏನಪ್ಪ ಹಾಕೋದು ಅನ್ನೋದು ಭಾಳಷ್ಟು ಜನಕ್ಕೆ ಅಭದ್ರತೆ ಇರುತ್ತೆ. ನನಗೆ ಅಭದ್ರತೆ ಅಭದ್ರತೆ ಇಲ್ಲ. ನನಗೆ ಅನುದಾನ ತರುತ್ತೆ. ಸರ್ಕಾರದಲ್ಲಿ ನನ್ನ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಮೇಲೆ ನನಗೆ ನನ್ನ ಮೇಲೆ ಪ್ರೀತಿ ಇದೆ. ನಾನು ಕೇಳಿದಷ್ಟು ಅನುದಾನ ಅವ್ರು ಕೊಡ್ತಾರೆ, ಅನುದಾನ ತರ್ತೀನಿ, ಅಭಿವೃದ್ಧಿ ಮಾಡ್ತೀನಿ. ಆದಷ್ಟು ಬೇಗ ಇದು ಆರು ತಿಂಗಳ ಮುಂಚೆನೇ ಆಗಬೇಕಾಗಿತ್ತು. ಬಟ್ ಇದ್ರ ಜೊತೆ ನಾನು ಇನ್ನೂ ಬೇರೆ ಒಂದು ಮೂವತ್ತು ಮೂವತ್ತೈದು ಕೋಟಿ ವರ್ಕ್ ಕಳಿಸಿರೋದ್ರಿಂದ ಎಸ್ಟಿಮೇಷು, ಟೆಕ್ನಿಕಲ್ ಅಪ್ರೂವಲ್ಲು ಇದೆಲ್ಲ ಸ್ವಲ್ಪ ಡಿಲೇ ಆಯಿತು. ಇಲ್ಲಾಂದರೆ ಬೇಗ ಮುಗಿಯೋದು. ಈಗ ನೋಡಿ ಒನ್ ಮಂತ್ ಟಾರ್ಗೆಟ್ ಕೊಟ್ಟಿದ್ದೀವಿ. ಟ್ರಾಫಿಕ್ ಅವ್ರ ಜೊತೆ ಒಂದು ಮೀಟಿಂಗ್ ಮಾಡಿ ಇದನ್ನು ಹೇಗೆ ಮರುಕಳಿಸ್ದಂಗೆ ನೋಡ್ಕೋಬೋದು ನಾವು ಕ್ರಮ ವಹಿಸ್ತೀವಿ. ಮತ್ತು ಇನ್ಸಿಡೆಂಟ್ ಆಗ್ತಿದೆ, ಬಟ್ ಅದು ಹೈವೇ ಅಲ್ಲಿ ಅಷ್ಟೇ ಭಾಳ ನಿನ್ನೆ ನಂಗೆ ನೋವಾಯಿತು. ಅದು ಘಟನೆ ಆಗಿದ ತಕ್ಷಣ ನಾನು ದೇವಸ್ಥಾನದ ಹೊಸಳ್ಳಿ ಚಂದ್ರಣ್ಣವ್ರಿಗೆ ಫೋನ್ ಮಾಡಿ ಇಮಿಡಿಯೇಟಾಗಿ ರಾತ್ರಿನೇ ಪೋಸ್ಟ್ ಮಾರ್ಟಮ್ ಮಾಡಿಸಿ ತಂದು, ಮತ್ತು ಇಂಥ ಘಟನೆಗಳು ಹೆಂಗೆ ಇದನ್ನು ಅವಾಯ್ಡ್ ಮಾಡ್ಬೋದು ಅನ್ನೋದು. So minister is a supreme. ನಮ್ಮ ಸಚಿವರು ಏನು ಹೇಳಿದ್ರೆ ಅದು ಸುಪ್ರೀಂ. ಅವ್ರ ಮಾತಿಗೆ ಎದುರು ಮಾತಾಡೋ ಕ್ವಶನ್ನೇ ಇಲ್ಲ. ನಮ್ಮ ನನ್ನ ಸ್ವಹಿತಾಸಕ್ತಿಗಿಂತ, ಒಂದು ಸಮುದಾಯದ ಹಿತಾಸಕ್ತಿಗಿಂತ ನನ್ನ ಮಿನಿಸ್ಟರ್ ಮಾತು ಮೇಲೇ ನನಗೆ ಬದ್ಧತೆ ಜಾಸ್ತಿ. My minister is right, my minister decision is right, ಅಷ್ಟೇ ನನ್ನ ಕನ್ಕ್ಲೂಷನ್. ಅದರಿಂದ ನನ್ನ ಸಮುದಾಯದವರು ಕೆಲವು ಮಾಡಿಸ್ಬೇಕಾಗಿತ್ತು. ಅವ್ರಿಗೊಂದು ವಿಷನ್ ಇರುತ್ತಲ್ಲ, ನಮ್ಮ ಮಿನಿಸ್ಟ್ರಿಗೆ ಒಂದಿರುತ್ತಲ್ಲ, ಕನ್ನಡ ಭವನನ ಅಂತ ಆಸೆ ಇರುತ್ತೆ, ತಪ್ಪೇನಿಲ್ಲ. ಆದರೂ ಮಿನಿಸ್ಟರ್ ಡಿಸಿಷನ್ is right ಅಂತ ನಾನು ಹೇಳ್ತೇನೆ.
ಸರ್, ಇಷ್ಟು
ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಿದ್ದೀನಿ. ಐದು ವರ್ಷ ಎಂ ಸಿ ಸುಧಾಕರ್ ಸಾಹೇಬ್ರೆ ಮಿನಿಸ್ಟರ್ ಆಗಿ ಮುಂದುವರಿತಾರೆ, ಮುಂದುವರಿಯುತ್ತಾರೆ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಈ ಪ್ರಶ್ನೆನ ಮತ್ತೆ ಮತ್ತೆ ನೋಡಿ, ತಪ್ಪೇನಿಲ್ಲ, ಅದು ಅವ್ರವ್ರ ಆಸೆ ಅವ್ರವ್ರಿಗಿರುತ್ತೆ. ಆಸೆ ನನಗಿರ್ಬೇಕಲ್ಲ, ನನಗೆ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಲ್ಲ. ಎಮ್ ಎಲ್ ಎ ಆಗಿರೋದೇ ದೊಡ್ಡದಣ್ಣ, ಈ ಕೆಲಸ ಮಾಡೋದೇ ಕಷ್ಟ ಇದೆ. ಇನ್ನು ಮಿನಿಸ್ಟರ್ ಆಗಿ ಸ್ಟೇಟೆಲ್ಲ ನಾನೆಲ್ಲ ಸುತ್ತಲಿ. ನಾನು ಇನ್ನೂ ಇಷ್ಟಪಡ್ತೀನಿ. ಇನ್ನೂ ನಾನು ಇನ್ನೂ ಒಂದು ಆಸೆ ಹೇಳ್ತೀನಿ, ಸಮುದಾಯದಲ್ಲಿ ಕೊಡಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ ಎಮ್ ಎಲ್ ಸಿ ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ಸಮುದಾಯದ ಹಿರಿಯರು ಬೆಳಿಬೇಕ್ರಿ, ಅವ್ರದ್ದೊಂದು ಲೀಗಸಿ ಇದೆ. ನಾನು ಮೊನ್ನೆ ಬಂದು ಗೆದ್ದುಬಿಟ್ಟು ಮಿನಿಸ್ಟರ್ ಆಗಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ ಎಮ್ ಎಲ್ ಸಿ ಮಾಡಿ ಮಿನಿಸ್ಟರ್ ಮಾಡಲಿ, ಇಲ್ಲ ಸೀತಣ್ಣನ ಮಿನಿಸ್ಟರ್ ಮಾಡಲಿ, ನನ್ನ ಬೆಂಬಲ ಇದೆ. ನಾನು ಹೆಣ್ಮಕ್ಳಲ್ಲಿಗೆ ಹೋದಾಗ ಜನ ಕೇಳಿದ್ರಣ್ಣ, ಊರ ಮೇಲೆ ಬಸ್ಸಸ್ ಜಾಸ್ತಿ ಸ್ಪೀಡಾಗಿ ಹೋಗುತ್ತೆ, ಆದರೆ ಒಂದು ಹಂಪ್ಸ್ ಹಾಕಬೇಕು ಅಂದರೆ ಡೈರೆಕ್ಷನ್ ಇದೆ ಕೋರ್ಟ್ದು. ಒಂದು ಹಂಪ್ಸ್ ವಿಚಾರಕ್ಕೆ ನೀವು ಹೇಳ್ತಾ ಇದ್ದೀರಿ, ಡಿ ವೈ ಎಸ್ ಪಿಯಿಂದ ಪರ್ಮಿಷನ್ ತಗೋಬೇಕು, ಸರ್ಕಾರಕ್ಕೆ ಪತ್ರ ಬರೀಬೇಕು, ಪಿ ಡಬ್ಲ್ಯೂ ಡಿ ಅವ್ರಿಗೆ ಪತ್ರ ಬರೀಬೇಕು. ಅವ್ರೇನು ಹೇಳ್ತಾರೆ, ಸರ್ ಹಂಪ್ಸಿಂದ ಹಿಂಗಾಗುತ್ತೆ. ಸೊ ಇದು ತುಂಬ ಪ್ರೋಸೆಸ್ ಇರೋದ್ರಿಂದ ನೀವು ಹೇಳ್ದಂಗೆ ನಾನು ನಮ್ಮ ದೇವಸ್ಥಾನದ ಸಳ್ಳಿ ಚಂದ್ರಣ್ಣ ನಮ್ಮ ಮುಖಂಡರು, ನನಗದು ಭಾಳ ನೋವಿದೆ.
ಡೆತ್ ಆಗಿದ್ದಾರೆ.
ಅವ್ರ ತಂದೆಯವರು ಸಹ ಭಾಳ ಹಿರಿಯ ಮುಖಂಡರು. ಅಮ್ಮ ಈಗ.